ಈ ಬೆಳದಿಂಗಳ ಬಾಲೆದು ಇನ್ನೊಂದು interesting story. First of all ಆ ಕಥೆನೇ ಹಾಗೆ ಇಂಟ್ರೆಸ್ಟಿಂಗ್ ಆಗಿದೆ, ಇದಕ್ಕೆ ನಾನು ಸೆಲೆಕ್ಟ್ ಆಗಿದ್ದು ಕೂಡ ಇಂಟ್ರೆಸ್ಟಿಂಗು. ಬೆಳೆ ಯಂಡಮೂರಿ ವೀರೇಂದ್ರನಾಥ್ ಅವರ ಕಥೆಗಳು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರೋದು. ನಾನು ತರಂಗದಲ್ಲಿ, ಸುಧಾದಲ್ಲಿ ಎಲ್ಲ ಅವಾಗ ಪ್ರತಿ ವಾರ ಧಾರಾವಾಹಿ ಲೆಕ್ಕದಲ್ಲಿ ಬರೋದು. ಪ್ರತಿ ವಾರ ನಾನು ಎಲ್ಲ ಅವ್ರ ಕ ಕಥೆಗಳನ್ನೂ ಓದ್ತಾ ಇದ್ದೆ. ಬೆಳದಿಂಗಳ ಬಾಲೆನೂ ಓದಿದ್ದೆ. ಸೊ ಕಥೆ ತುಂಬ ಇಷ್ಟ ಆಗಿತ್ತು. ಅಂದರೆ ಆ ಕ್ಯಾಲ್ಕುಲೇಷನ್ಸ್ ಆಗಲಿ, ಎಲ್ಲ ನಂಬರ್ ಅವಳು ಹೀರೋ ಕಂಡುಹಿಡಿಬೇಕಾಗೋದು, ಈ ಥರದ್ದೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತು ಯಂಡಮೂರಿ ಅವ್ರದ್ದು. ಸೊ ದೇಸಾಯಿ ಅವರು ಇದು ಕಥೆನ ಸಿನಿಮಾ ಮಾಡ್ತಾರೆ ಅಂತ ಕೇಳಿದಾಗ, ಇನ್ಫ್ಯಾಕ್ಟ್ ಎಂಡ್ ಯಂಡಮೂರಿ ಅವರು ಹೇಳಿದ್ರಂತೆ ಇದು ಸಿನಿಮಾಗಾಗೋ ಕಥೆ ಅಲ್ಲ, ಕಷ್ಟ ಆಗತ್ತೆ ಅಂತ. ಬಟ್ ನಮ್ಮ ದೇಸಾಯಿ ಅವರು ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು ಈ ಸಿನಿಮಾ ಮಾಡಿದ್ರು. ಇವತ್ತು ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅದು ಯಾವ ಲೆವೆಲಲ್ಲಿತ್ತು, ಹೇಗೆ ಇವತ್ತಿಗೂ ಜನ ಜ್ಞಾಪಿಸ್ಕೋತಾರೆ ಅನ್ನೋದು. ಬಟ್ ಅದಕ್ಕೆ ನಾನು ಸೆಲೆಕ್ಟ್ ಆಗಿದ್ದ ರೀತಿ ಹೇಗೆ ಗೊತ್ತಾ? ಅಫ್ಕೋರ್ಸ್ ಅಷ್ಟರಲ್ಲಿ ಒಂದಷ್ಟು ಜನ ಒಂದು ಸಿನಿಮಾ ಎಲ್ಲ ಮಾಡಿದ್ಮೇಲೆ ಒಂಚೂರು ಮಾತು ಹೋಗುತ್ತಲ್ಲ, ಇವ್ರು ಮಾಡ್ತಾರೆ, ಇವ್ರನ್ನ ಟ್ರೈ ಮಾಡ್ಬೋದು ಅಂತ. ಹಾಗೆ ದೇಸಾಯಿ ಅವರು ನನ್ನ ಹುಡ್ಕೊಂಡು ನಮ್ಮ ಮನೆಗೆ ಬಂದರು, ಬೆಳದಿಂಗಳ ಬಾಲೆಯಲ್ಲಿ ಮಾಡ್ತೀರಾ ಅಂತ ಕೇಳೋಕ್ಕೆ. ಅವತ್ತು ನಾನು ಬ್ಯಾಂಕ್ ಎಕ್ಸಾಮ್ ತೊಗೊಂಡಿದ್ದೆ. ಸೊ ನಾನು ಮಹಾರಾಣೀಸ್ ಕಾಲೇಜ್ಗೆ ಹೋಗಿದ್ದೆ, ಅಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದೆ. ಸೊ ದೇಸಾಯಿ ಅವ್ರು ಏನು ಮಾಡಿದ್ರು, ನಮ್ಮ ತಂದೆಯವ್ರನ್ನ ಕರ್ಕೊಂಡು ಮಹಾರಾಣೀಸ್ ಕಾಲೇಜಿಗೆ ಬಂದರು. ಬಟ್ ಅಷ್ಟರಲ್ಲಿ ನಾನು ಎಕ್ಸಾಮ್ ಬರೆದು ಅಲ್ಲಿಂದ ಬಸ್ ಸ್ಟಾಪಿಗೆ ಹೋಗಿದ್ದೆ, ಮನೆಗೆ ವಾಪಸ್ ಬರೋಕ್ಕೆ ಅಂತ ಬಸ್ ಸ್ಟಾಪ್ಗೆ ಹೋಗಿದ್ದೆ. ಸೊ ತಕ್ಷಣ ಅಲ್ಲಿಂದ ಮತ್ತೆ ಅವರು ಬಸ್ ಸ್ಟಾಪಿಗೆ ಬಂದು, because ಅವತ್ತೇ ಅವರು ಡೆಲ್ಲಿಗೆ ಹೊರಟಿದ್ರು, ಅನಂತ್ನಾಗ್ ಅವ್ರ ಜೊತೆ ಟೀಮ್ ಜೊತೆಗೆ ಶೂಟ್ ಮಾಡೋಕೆ ಅಲ್ಲಿ ಇದ್ದೆಲ್ಲ ಪೋರ್ಷನ್ಸ್ ಎಲ್ಲ ಹೊರಟಿದ್ರು. ಅಷ್ಟರಲ್ಲಿ ಅವ್ರು ಈ ಡಿಸಿಷನ್ ತೊಗೋಬೇಕಿತ್ತು. ಸೊ ಅಲ್ಲಿ ಬಸ್ ಸ್ಟಾಪಿಗೆ ಹುಡುಕೊಂಡು ಬಂದು ಅಲ್ಲಿ ಸಿಕ್ಕು, ಆಮೇಲೆ ಅವ್ರ ಜೊತೆ ನಮ್ಮ ಮನೆಗೆ ಬಂದು ಅವರು ಕಥೆ ಎಲ್ಲ ಹೇಳಿ, ನಾನು ಅಫ್ಕೋರ್ಸ್ ಕಥೆ ಓದಿದ್ದೆ, ಹೇಳಿದ್ರು ಹೀಗಿದೆ ಬನ್ನಿ ಮಾಡಿ ಅಂತ. ಇಷ್ಟರಲ್ಲಾಗಲೇ ದೇಸಾಯಿ ಅವ್ರಿಗೆ ಸಾಕಷ್ಟು ಹೆಸರಿತ್ತು, ಅವ್ರದ್ದು ತರ್ಕ ಬಂದಿತ್ತು, ಉತ್ಕರ್ಷ ಬಂದಿತ್ತು. ಆ್ಯಂಡ್ ಅವ್ರಿಗೆ ಆ ಟೈಮಲ್ಲಿ ಇದ್ದಿದ್ದು ಒಂಥರ ಥ್ರಿಲ್ಲರ್ ಜಾನರಲ್ಲಿ ಮಾಡುವಂಥ ಒಂದು ಕಥೆಗಳು. ಆ್ಯಂಡ್ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಮೂವಿ. ಆ್ಯಂಡ್ ಎಲ್ಲದಕ್ಕಿಂತ ಏನೋ ಐಸಿಂಗ್ ಆನ್ the top ಅಂತಾರಲ್ಲ, ಏನು ಗೊತ್ತಾ, ಅನಂತ್ ನಾಗ್ ಅವ್ರು ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ನನ್ನ ಫೇವ್ರೆಟ್ ಹೀರೋ ಅವರು. ಎಷ್ಟು ಸಿನಿಮಾಗಳು ನನಗೆ, ಅದರಲ್ಲೂ ಅನಂತ್ ನಾಗ್ ಲಕ್ಷ್ಮಿ ಅವ್ರ ಕಾಂಬಿನೇಷನ್ ಅಂದರೆ ಅದು ನನಗೆ ತುಂಬ ಇಷ್ಟವಾಗ್ತಾ ಇದ್ದ ಸಿನಿಮಾಗಳು ಎಲ್ಲದುವೆ. ಸೊ ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋ ಅವಕಾಶ. ಹೀಗೆ ಹೇಳಿದಾಗ ದೇಸಾಯಿ ಅವ್ರು ಹಿಂಗೆ ನೀವು ನಾಡಿದ್ದ ಹೊರಡಬೇಕು ಮಾಡ್ತೀರಾ ಅಂದಾಗ ನಾನು ಯೋಚನೆನೂ ಮಾಡಲಿಲ್ಲ, ಖಂಡಿತ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಕ್ಷಣ ಒಪ್ಕೊಂಡ್ಬಿಟ್ಟೆ. ಅಫ್ಕೋರ್ಸ್ ಇವತ್ತಿಗೂ ಯೋಚನೆ ಮಾಡಿದ್ರೆ ಅದ್ರಲ್ಲಿ ನನ್ನ ಪಾತ್ರ ಅಂತ ಏನೂ ಇಲ್ಲ, ಎಲ್ಲೂ ಫೇಸ್ ಕಾಣೋದೇ ಇಲ್ಲ. ಆದರೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವತ್ತಿಗೂ ನನ್ನ ಜನ ಗುರುತಿಸೋದು ಬೆಳದಿಂಗಳ ಬಾಲೆ ಅಂತ. ಇನ್ಫ್ಯಾಕ್ಟ್ ಯಾವುದೋ ಪ್ರಪಂಚದ ಯಾವ್ಯಾವುದೋ ಮೂಲೆ, ನಾ ಬರೀ ನಮ್ಮ ಇದು ಅಂತ ಹೇಳಲ್ಲ, ಎಲ್ಲೋ ಯುರೋಪ್ಗೆ ಹೋಗಿದ್ದೆ, ಇನ್ನೆಲ್ಲೋ ಹೋಗಿ ಎಲ್ಲೋ ಹೋದರೂ ಕೂಡ ಎಲ್ಲೋ ಬಂದ್ಬಿಟ್ಟು ಓ ನೀವು ಬೆಳದಿಂಗಳ ಬಾಲೆ ಅಲ್ವಾ ಅಂತಾರೆ. ಅಂದರೆ ಎಲ್ಲೂ ಕಾಣಿಸ್ಕೊಳ್ದೇ ಇದ್ರೂ ಆ ಪಾತ್ರ ಎಷ್ಟು ಒಂದು ಪರಿಣಾಮ ಬೀರಿದೆ ಆಡಿಯನ್ಸ್ ಮನಸ್ಸಿನ ಮೇಲೆ ಅಂತ. ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಎಲ್ಲೋ ಒಂಚೂರು ಕೈ ತೋರಿಸುತ್ತೆ, ಸೈಡಲ್ಲಿ ಪ್ರೊಫೈಲು ಅಷ್ಟೇ. ಬಟ್ ಆ ಪಾತ್ರದ ಮಾತುಗಳು, ಆ ರೇವಂತ್ ಅಂದರೆ ಅನಂತ್ನಾಗ್ ಅವ್ರ ಕ್ಯಾರೆಕ್ಟರ್ನ ಹೇಗೆ ಆ ಪಾತ್ರ ಕರ್ಕೊಂಡು ಹೋಗ್ತಾಳೆ, ಯಾವ ರೀತಿ ಕಥೆ ನಡೆಯುತ್ತೆ, ಅದೆಲ್ಲ ಇದೆಯಲ್ಲ, ಅದು ಜನಗಳ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರ್ತು. ಆ್ಯಂಡ್ ಅದರಲ್ಲಿ ರೇವಂತ್ ಅವ್ರು ಲಾಸ್ಟಲ್ಲಿ ಹೇಳೋದೇ, ಮುಖ ನೋಡಲ್ಲ. ಅವಳು ಹೋದಾಗ ಅಲ್ಲಿ ಎಂಟ್ರ್ ಆಗ್ತಾರೆ, ಬಟ್ ವಾಪಸ್ ಬಂದ್ಬಿಟ್ಟು ಇಲ್ಲ ನಾನು ಮುಖ ನೋಡಲ್ಲ, ಯಾಕೆಂದರೆ ನನ್ನ ಇಮ್ಯಾಜಿನೇಷನಲ್ಲಿ ನನ್ನ ಬೆಳದಿಂಗಳ ಬಾಲೆ ಹೀಗಿದ್ದಾಳೆ, ಸೊ ನನ್ನ ಅದು ಬದಲಾಗೋದು ಬೇಡ, ನಾನು ಮುಖ ನೋಡಲ್ಲ ಅಂತ ಹೇಳ್ತಾರೆ. ಹಾಗೆ ಜನಗಳು ಕೂಡ ಅವರವರ ಮನಸ್ಸಿನಲ್ಲೇ ಒಂದು ಕ್ರಿಯೇಟ್ ಮಾಡಿಕೊಂಡ್ರು. ಸೊ ಅದು ಒಂಥರ ನನ್ನನ್ನು ಕನೆಕ್ಟ್ ಮಾಡಿಬಿಟ್ರು ಆ ಪಾತ್ರಕ್ಕೆ. ಸೊ ಇವತ್ತಿಗೂ ನನಗೆ ಯಾ ಅದರಲ್ಲಿ ಏನೋ ಅವಕಾಶ ಇರಲಿಲ್ಲ ನಿಜ, ಆದರೆ ಈಗ ನಮ್ಮ ಹೀರೋಗಳಿಗೆ ಎಲ್ರಿಗೂ ಗೊತ್ತು, ಎಲ್ಲರಿಗೂ ಏನೇನೋ ಒಂದು ಟೈಟಲ್ ಬಂದ್ಬಿಟ್ಟಿರುತ್ತೆ. ಬಟ್ ನಮ್ಮ ಸಾಮಾನ್ಯವಾಗಿ ಫೀಮೇಲ್ ಆ್ಯಕ್ಟರ್ಸ್ಗೆ ಆ ಥರದ್ದು ಒಂದು ಟೈಟಲ್ ಬರೋದು ತುಂಬ ಅಪರೂಪ. ಸೊ ನನಗೆ ತುಂಬ ಖುಷಿ ಇದೆ ಅದರಲ್ಲಿ. ಬೆಳದಿಂಗಳ ಬಾಲೆ ಸುಮನ್ ನಗರ್ಕರ್ ಅಂತಲೇ ಎಲ್ಲೆಲ್ಲಿ ಹೋದ್ರು ಹೇಳ್ತಾರೆ. ಸೊ ಇವತ್ತಿಗೂ ಎಷ್ಟೇ ವರ್ಷ ಆದರೂ ನಾನು ಬಾಲೆನೇ, ಬೆಳದಿಂಗಳ ಬಾಲೆನೇ ಅಂತ. ಸೊ ಮಾಡಿದ್ದಕ್ಕೆ ಖಂಡಿತ ತುಂಬ ಖುಷಿ ಇದೆ. ಆ್ಯಂಡ್ ಅದರಿಂದ ಕಲಿಯೋದು ಸಾಕಷ್ಟಿತ್ತು. ಅನಂತ್ನಾಗ್ ಅವ್ರ ಜೊತೆ ಕಾಲ ಕಳೆಯುವಂಥದ್ದು. ಶಿಮ್ಲಾದಲ್ಲಿ ನಾವು ಅದ್ರ ಶೂಟಿಂಗ್ ಹೋದಾಗ ಫಸ್ಟ್ ನನಗೆ ಸ್ನೋ ಎಕ್ಸ್ಪೀರಿಯನ್ಸ್ ಕೂಡ. ನಾವು ಬೆಂಗಳೂರಲ್ಲಿ ಇದ್ದವ್ರಿಗೆ ಸ್ನೋ ಎಲ್ಲಿ ನೋಡಿರ್ತೀವಿ, ಅಲ್ಲಿ ಹೋದರೆ ಸಖತ್ತು ಸ್ನೋ ಆಗಿಬಿಟ್ಟಿತ್ತು. ಇನ್ಫ್ಯಾಕ್ಟ್ ನಾವು ಕುಲು ಮನಾಲಿಗೆಲ್ಲ ಹೋಗಬೇಕಿತ್ತು, ಬಟ್ ರೋಡ್ಸ್ ಬ್ಲಾಕ್ ಆಗಿದ್ರಿಂದ ಅಲ್ಲೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಶಿಮ್ಲಾಲೆಲ್ಲ ಶೂಟ್ ಮಾಡ್ತೇವೆ. ಒಂದಿನ ಅದು ಕುಫ್ರಿ ಹಿಲ್ಸ್ ಅಂತ ಅಲ್ಲಿ ಮೇಲ್ಗಡೆ ಫಿಲ್ಮಿಂಗ್ ನಡೀತಾ ಇತ್ತು. ಅಷ್ಟರಲ್ಲಿ ಸ್ನೋಫಾಲ್ ಶುರುವಾಯಿತು. ಸೊ ಎಲ್ಲರೂ ದಬ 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 ಕೆಳಗೆ ಬರಬೇಕಾಯ್ತು. ಆ್ಯಂಡ್ ಅನಂತ್ನಾಗ್ ಅವ್ರಿಗೆ ಇನ್ಫ್ಯಾಕ್ಟ್ ಆ ಟೈಮಲ್ಲಿ ಕ್ಯಾಮ್ರಾ ಹತ್ರ ಇದ್ದು ಅದು ಸಿಡಿಲ್ ಬಡ್ದು ಅವ್ರ ಕೈಗೆ ಹಾಕೊಂಡು ಗ್ಲೌಸ್ ಸುಟ್ಟು ಎಲ್ಲ ಆಗಿತ್ತು. ಅಲ್ಲಿಂದ ಎಲ್ಲರೂ ಒಂದು ಏಳೆಂಟು ಕಿಲೋಮೀಟ್ರ್ ಏನೋ ಹೋಟೆಲ್ಗೆ ನಡ್ಕೊಂಡು ಬರಬೇಕಾಯ್ತು ಆ ಸ್ನೋಫಾಲಲ್ಲಿ. ಆ್ಯಂಡ್ ಅಲ್ಲಿ ಹೋಟೆಲ್ಗೆ ವಾಪಸ್ ಬಂದರೂ ಕೂಡ ಆ ಒಂಥರ ಬಿಸಿ ನೀರು ಬೇಕಂದ್ರೂ ಆ ಚಳಿನಲ್ಲಿ ಬೇಗ ಕಾಯಲ್ಲ. ಸೊ ಈ ಥರದ ಅನುಭವಗಳೆಲ್ಲ ಈಗ ನಾನು ಅಫ್ಕೋರ್ಸ್ ಯು ಎಸ್ ಅಲ್ಲಿ ಇದ್ದೀನಿ, ಅಲ್ಲಿ ಸ್ನೋನು ನೋಡಿದ್ದೀನಿ, ಅದೊಂಥರ. ಬಟ್ ಆ ಟೈಮಲ್ಲಿ ಫಸ್ಟ್ ಸ್ನೋ ಎಕ್ಸ್ಪೀರಿಯನ್ಸು ಆ್ಯಂಡ್ ರೂಮ್ಗೆ ಹೋದರೆ ಬಿಸಿ ಹುಟ್ಟುತ್ತಾ ಇಲ್ಲ, ಅಷ್ಟು ಚಳಿ ಇದ್ದ ಅಂತ ಜಾಗ. ಬಟ್ ಆ ಟೈಮಲ್ಲೂ ಸಾಯಂಕಾಲದ ಹೊತ್ತು ಟೈಮ್ ಪಾಸ್ ಏನು ಗೊತ್ತಾ, ಅನಂತ್ನಾಗ್ ಅವ್ರ ಹಾಡು ಕೇಳೋದು. ಎಂಥ ಒಳ್ಳೆ ಗಾಯಕ ಅವರು. ಅದರಲ್ಲೂ ಭೀಮಸೇನ್ ಜೋಶಿ ಅವ್ರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇವೆಲ್ಲ ತುಂಬ ಚೆನ್ನಾಗಿ ಹಾಡೋರು. ಸೊ ರೂಮಲ್ಲಿ ಕೂತು ಅವ್ರ ಹಾಡುಗಳು ಕೇಳೋದು, ಈ ಥರದ್ದು ಒಂದು ಅನುಭವ. ಆ್ಯಂಡ್ ಅವ್ರು ತುಂಬ ಓದ್ತಾರೆ, ತಿ ತುಂಬಾ ತಿಳ್ಕೊಂಡಿದ್ದಾರೆ ವಿಷಯಗಳನ್ನ. ಸೊ ನಾನಾಗಲೇ ಹೇಳಿದ್ನಲ್ಲ, ನನ್ನ ಮಹಾನ್ ಅಭಿಮಾನಿ ಅಭಿ ಅನಂತ್ನಾಗ್ ಅವ್ರದ್ದು. ನನ್ನ ಆ ಚಿತ್ರದಲ್ಲಿ ಅವ್ರ ಜೊತೆ ಅಭಿನಯಿಸೋ ಅವಕಾಶ, ಆ್ಯಂಡ್ ಅಷ್ಟೇ ಅಲ್ಲದೆ ಈ ಥರ ಅವರ ಗಾಯನ ಕೇಳೋ ಅವಕಾಶ ಇದೆಲ್ಲ ಸಿಕ್ತು. ಆ್ಯಂಡ್ ಅಫ್ಕೋರ್ಸ್ ದೇಸಾಯಿ ಅವ್ರ ಜೊತೆ ಕೆಲಸ ಮಾಡೋ ಒಂದು ಅವಕಾಶ. ಆ್ಯಂಡ್ ಆಗಲೇ ಹೇಳಿದ ಹಾಗೆ ಎಲ್ಲಿ ಹೋದರೂ ಜನ ನಿಮ್ಮ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು ಅಂತಾರೆ. ಅಗೈನ್ ಅದು ಯಾಕೆ ಅಂದರೆ ಆ ಪಾತ್ರ ಅಷ್ಟು ಪರಿಣಾಮ ಬೀರಿದ್ರಿಂದ, ಇಲ್ಲಾಂದರೆ ಆ್ಯಕ್ಟಿಂಗ್ ಅಂತ ಏನು ಇಲ್ಲದೇ ಇದ್ದರೂ ಕೂಡ ಆ ಪಾತ್ರ ಹಾಗಿದ್ದಿದ್ರಿಂದ ಜನಕ್ಕೆ ಎಲ್ಲೋ ಒಂಥರ ತುಂಬ ಟಚ್ ಆಯಿತು ಆ ಪಾತ್ರ. ಇವತ್ತು ನಾನು ತುಂಬ ಯೋಚನೆ ಮಾಡ್ತಿರ್ತೀನಿ, ಈ ಸಿನಿಮಾನ ಇವತ್ತಿನ ಕಾಲಕ್ಕೆ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಬಹುಶಃ ಆಗೋದೇ ಇಲ್ಲ, ಯಾಕೆಂದರೆ ಇವತ್ತೆಲ್ಲ ಫೋನ್ ಟ್ರ್ಯಾಕರ್ಸ್ ಇದೆ, ಇದಿದೆ, ಅದಿದೆ, ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅವತ್ತಿನ ಒಂದು ಕಾಲಕ್ಕೆ ಆ ಸಿನಿಮಾ ಎಷ್ಟು ಚೆನ್ನಾಗಿತ್ತು, ಯಾಕಂದರೆ ಅವಾಗ ಇದ್ದಿದ್ದೆ ಬರೀ ಲ್ಯಾಂಡ್ಲೈನು, ಆ ಒಂದು ಕ್ಯಾಲ್ಕುಲೇಷನು, ಕೈ ಇಷ್ಟು ತಿರುಗಿದ್ರೆ ಈ ನಂಬರು, ಇಷ್ಟು ತಿರುಗಿದ್ರೆ ಈ ನಂಬರು ಅಂತೆಲ್ಲ ಕ್ಯಾಲ್ಕುಲೇಟ್ ಮಾಡೋದಿತ್ತಲ್ಲ. ಇವತ್ತಿನ ಜನ್ರೇಷನ್ ಯೋಚನೆ ಮಾಡಬೇಕು, ಈ ಸಿನಿಮಾನ ಇವತ್ತು ಇಂಟ್ರೆಸ್ಟಿಂಗಾಗಿ ಹೇಗೆ ಮಾಡೋಕ್ಕೆ ಸಾಧ್ಯ ಇವತ್ತಿನ ಟೆಕ್ನಾಲಜಿ ಇಟ್ಕೊಂಡು ಅಂತ. ಸೊ ಯಾ ಬೆಳದಿಂಗಳ ಬಾಲೆ ನಾನು ನನ್ನ ಜೀವಮಾನ ಪೂರ್ತಿ ಮರೆಯೋಕ್ಕೆ ಆಗದೆ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಅಲ್ಲಿಂದಾನೇ ದೇಸಾಯಿ ಅವ್ರ ಜೊತೆ ನಾನು ಮೂರು ಸಿನಿಮಾದಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದು ಕೂಡ, ನಿಷ್ಕರ್ಷ, ಆಮೇಲೆ ನಮ್ಮೂರ ಮಂದಾರ ಹೂವೆ, ಇದೆಲ್ಲ.
ಇಂಟ್ರೆಸ್ಟಿಂಗ್ಲಿ ಏನಾಯ್ತಂದ್ರೆ ಬೆಳದಿಂಗಳ ಬಾಲೆದು, ಓ ಆ್ಯಕ್ಚುಲಿ ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ. ಬೆಳದಿಂಗಳ ಬಾಲೆಲಿ ಮಜಾ ಇದ್ದಿದ್ದಂದರೆ ಸ್ನೋ ವಿಷಯ ಹೇಳ್ತಿದ್ನಲ್ಲ. ಸೊ ನನ್ನ ತಂದೆ ಬಂದಿದ್ರು, ನಮ್ಮ ತಂದೆನೂ ನನ್ನ ಜೊತೆ ಅಲ್ಲಿ ಬಂದಿದ್ರು. ಒಂದಿನ ಅಂತೂ ನಮ್ಗೆ ಸ್ನೋ ಅನುಭವ ಇರಲ್ವಲ್ಲ, ಸ್ಪೆಷಲಿ ಸ್ನೋ ಫಾಲ್ ಆದಮೇಲೆ ನೆಕ್ಸ್ಟ್ ಡೇ ಅದು ತುಂಬ ಜಾರಕ್ಕೆ ಶುರುವಾಗ್ಬಿಡತ್ತೆ. ನೆಕ್ಸ್ಟ್ ಡೇ ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಮೇಲೆ ಹತ್ಕೊಂಡು ಅಲ್ಲಿಗೆ ಹೋಗ್ಬೇಕಿತ್ತು. ನಾನು ನಮ್ಮ ತಂದೆ ಹತ್ತೀವಿ, ಜಾರ್ಕೊಂಡು ಕೆಳಗೆ ಬರ್ತಾ ಇದ್ದೀವಿ. ಹತ್ತಕ್ಕೆ ಹೋಗೋದು, ಟ್ರೈ ಮಾಡೋದು, ಮತ್ತೆ ಕೆಳಗೆ ಬರೋದು. ಅನುಭವ ಇಲ್ಲ ನಮ್ಗೆ ಆ ಸ್ನೋ ಮೇಲೆ ಹೇಗೆ ಕೇರ್ಫುಲ್ಲಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂತ. ಆಮೇಲೆ ಪಾಪ ಟೀಮ್ನವ್ರು ಯಾರೋ ಬಂದು ಹೆಲ್ಪ್ ಮಾಡಿದ್ರು. ಸೊ ಇದೆಲ್ಲ ಯಾವತ್ತೂ ಒಂಥರ ಮರೆಯೋಕ್ಕಾಗದೇ ಇರೋದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಅಲ್ಲಿ ನಾನು ಒಂದು ಸಾಂಗ್ಗೆ ಒಂದಷ್ಟು ಅಲ್ಲಿ ಲೋಕಲ್ ಹುಡುಗಿರ್ಬೇಕಿತ್ತು. ಸೊ ನಾವೆಲ್ಲ ಒಟ್ಟಿಗೆ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡ್ತಿದ್ವಿ ಶೂಟಿಂಗ್ ಸ್ಪಾಟ್ಗೆ. ಅವ್ರಿಗೆ ಆ ಟೈಮಲ್ಲಿ ನಾನು ನನ್ನ ಕನ್ನಡದ ಹಾಡುಗಳನ್ನ, ಈ ಬಾನು ಈ ಚುಕ್ಕಿ ಈ ಹಾಡನ್ನೆಲ್ಲ ನಾನು ಅವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದೆ. ಅವರೆಲ್ಲ ಪಾಪ ಅವ್ರಿಗೆ ಕನ್ನಡ ಅಂದರೆ ಏನು ಅಂತ ಗೊತ್ತಿಲ್ಲ, ಕನ್ನಡ ಯಾರು ಮಾತಾಡ್ತಾರೆ, ಹೇಗಿದೆ ಭಾಷೆ ಅಂತ ಗೊತ್ತಿಲ್ಲ. ಆದರೆ ಈ ಹಾಡನ್ನ ಅವರೆಲ್ಲ ಎಷ್ಟು ಇಂಟ್ರೆ ಆವಾಗ ಈ ಥರ ಸ್ಮಾರ್ಟ್ ಫೋನ್ಸ್ ಇದ್ದಿದ್ರೆ ನಾನು ಅದೆಲ್ಲ ರೆಕಾರ್ಡ್ ಮಾಡ್ಕೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಬೋದಿತ್ತು. ಬಟ್ ಅವಾಗ ಏನೂ ಇರಲಿಲ್ವಲ್ಲ, ಲ್ಯಾಂಡ್ಲೈನ್ ಆಗಲೇ ಹೇಳ್ದಂಗೆ. ಬಟ್ ಅದು ಇಲ್ಲಿ ರೆಕಾರ್ಡ್ ಆಗಿದೆ ಅಷ್ಟೇ. ಸೊ ಈ ಬಾನು ಈ ಚುಕ್ಕಿ ಈ ಥರದ ಕೆಲವು ಭಾವಗೀತೆಗಳನ್ನ ಅಲ್ಲಿ ಹುಡುಗಿರಿಗೆ ಹೇಳ್ಕೊಟ್ಟಿದ್ದು ಅಷ್ಟೇ, ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಸೊ ಬೆಳದಿಂಗಳ ಬಾಲೆ ಒಂಥರ ನನ್ನ ಲೈಫ್ನ ಒಂದು ದೊಡ್ಡ ಒಂದು ಏನಂತ ಹೇಳ್ಬೋದು, ಅಚೀವ್ಮೆಂಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಹಂಡ್ರೆಡ್ ಡೇಸ್ ಓಡಿದಂಥ ಸಿನಿಮಾ. ಸೊ ಈಗಲೂ ಕೆಲವು ಸಲ ಎಲ್ಲರೂ ಕೇಳ್ತಾನೆ ಇರ್ತಾರೆ, ನೀ ಬೆಳದಿಂಗಳ ಬಾಲೆನ ಯಾಕೆ ಒಪ್ಕೊಂಡು, ಯಾಕೆ ನಿನ್ನ ಮುಖ ಅಂತೂ ಅದ್ರಲ್ಲಿ ಕಾಣಿಸೋದೇ ಇಲ್ವಲ್ಲ, ಇಂಥ ಸಿನಿಮಾ ಹೆಂಗೆ ಒಪ್ಕೊಂಡು, ಏನು ದುಡ್ಡುಗೋಸ್ಕರ ಒಪ್ಕೊಂಡ್ಯಾ ಅಥವಾ ದೇಸಾಯಿ ಅವ್ರಿಗೋಸ್ಕರ ಒಪ್ಕೊಂಡಿದ್ದ ಅಥವಾ ಅನಂತ್ನಾಗ್ ಅವ್ರಿಗೋಸ್ಕರ ಅಂತ? ದುಡ್ಡಿಗಾಗಿ ಅಂತೂ ಖಂಡಿತ ಅಲ್ಲ, ಆದರೆ ಬಾಕಿ ಎಲ್ಲದು ಹೌದು. ಅಂದರೆ ಕಥೆಗೋಸ್ಕರ. ಯಾಕೆಂದರೆ ನಾನು ಆಗಲೇ ಹೇಳಿದ್ನಲ್ಲ, ಯಂಡಮೂರಿ ವೀರೇಂದ್ರನಾಥ್ ಅವ್ರ ಕಥೆಗಳನ್ನ ನಾನು ತುಂಬ ಓದ್ತಿದ್ದೆ. ಸೊ ತುಂಬ ಖುಷಿಯಾಗಿ ಓದ್ತಾ ಇದ್ದಂಥ ಕಥೆಗಳವೆಲ್ಲದುವೆ. ಸೊ ಅದೊಂದು ಕಾರಣ. ದೇಸಾಯಿಯವರು ಆಗಲೇ ಹೇಳಿದ ಹಾಗೆ ತರ್ಕ ಉತ್ಕರ್ಷ ಎಲ್ಲ ಮಾಡಿದ್ರು, ಒಂಥರ ಸಾಕಷ್ಟು ಹೆಸರು ಬಂದಿತ್ತು ಅವ್ರಿಗೆ, ಒಳ್ಳೆ ಹೆಸರಿತ್ತು. ಸೊ ಅವ್ರ ಜೊತೆ ಕೆಲಸ ಮಾಡುವ ಅನುಭವ, ಮತ್ತು ಅನಂತ್ನಾಗ್ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ, ಇದು ಎಲ್ಲದರ ಕಾಂಬಿನೇಷನ್ ಇರಬೇಕು. ಸೊ ಒಂದು ದೊಡ್ಡ ಸಿನಿಮಾ ಆಗತ್ತೆ, ಆ ದೊಡ್ಡ ಸಿನಿಮಾದಲ್ಲಿ ಎಲ್ಲೋ ಒಂದು ಇದು, ಅಫ್ಕೋರ್ಸ್ ಇವತ್ತಿನಷ್ಟು ನಾನು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ ಅವತ್ತು ಹಿಂಗೆ ನಂಗೆ ಬೆಳದಿಂಗಳ ಬಾಲೆ ಅಂತಲೇ ಕರೀತಾರೆ ಅನ್ನೋ ಥರ ಎಲ್ಲ ನಾನು ಅಂದ್ಕೊಂಡಿರ್ಲಿಲ್ಲ. ಅಂದರೆ ನನಗೂ ಇದು ಎರಡನೇ ಸಿನಿಮಾ ಅಲ್ವಾ, ಸೊ ನಾನು ತುಂಬ ಯೋಚನೆನೂ ಮಾಡಲಿಲ್ಲ ಒಪ್ಕೊಳ್ಳೋಕೆ ಮುಂಚೆ. ಅಂದರೆ ಹೇಳಿದ್ನಲ್ಲ ಹಾಗೆ ಕಥೆ ಇಷ್ಟ ಆಗಿತ್ತು, ಮತ್ತು ದೇಸಾಯಿಯವರು ಅನಂತ್ನಾಗ್ ಅವರು ಸರಿ ಶಿಮ್ಲಾ ಕಡೆ ಎಲ್ಲೋ ಶೂಟಿಂಗು ನೋಡೋಣ, ಅಲ್ಲಿ ಸಾಂಗ್ ಶೂಟಿಂಗ್ ಅಂತ ಗೊತ್ತಿತ್ತು. ಸೊ ಓಕೆ, ಒಂದು ಹೊಸ ಅನುಭವ, ಸಾಂಗಲ್ಲಿ ಯಾವ ಥರ ಇರುತ್ತೋ ನೋಡೋಣ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ನೀ ಯಾರೋ ನಾ ಅರಿಯೇನು ಸಾಂಗ್ ನೋಡಿದ್ರೇ ಗೊತ್ತಾಗುತ್ತಲ್ಲ, ಅಂದರೆ ಅನಂತ್ನಾಗ್ ಅವ್ರ ಆಫೀಸಲ್ಲಿ ಒಂದು ಕ್ಯಾಲೆಂಡರ್ ಇರುತ್ತೆ, ಅದರಲ್ಲಿ ಮೂರು ಫೇಸು, ಒಂದು ವನಿತಾ ವಾಸು ಅವ್ರದ್ದಿರುತ್ತೆ, ಒಂದು ನಂದು, ಒಂದು ಇನ್ನೊಂದು ಲೋಕಲ್ ಹುಡುಗಿ ಅಲ್ಲಿ ಶಿಮ್ಲಾ ಹುಡುಗಿ. ಸೊ ಮೂರು ಜನದ್ದು ಆ ಕ್ಯಾಲೆಂಡರ್ ಫ್ಲಿಪ್ ಮಾಡ್ತೀರಿ ಅಂತ. ಸೊ ಆ ಸಾಂಗ್ ಬರೋದು ಹಾಗೇನೆ, ಒಂದು ಪ್ಯಾರನಲ್ಲಿ ವನಿತಾ ವಾಸು ಅವ್ರು ಬರ್ತಾರೆ, ಅವ್ರು ಹೋದ ತಕ್ಷಣ ನನ್ನ ಎಂಟ್ರಿ ಆಗುತ್ತೆ, ನಂದಾದ ತಕ್ಷಣ ಇನ್ನೊಂದು ಹುಡುಗಿದು. ಸೊ ಅಲ್ಲಿ ಸ್ವಲ್ಪ ಫೇಸ್ ಕಾಣುತ್ತೆ, but of course otherwise face ಕಾಣಲ್ಲ ಅಥವಾ ಓ ಆ್ಯಕ್ಟಿಂಗಿಗೆ ಏನೋ ಚಾನ್ಸ್ ಇದೆ ಆ ಥರದ್ದೆಲ್ಲ ಇಲ್ಲ ಅಂತ ನನಗೆ ಗೊತ್ತಿತ್ತು. ಬಟ್ ಒಪ್ಕೊಂಡಿದ್ದಿದ್ದು ಒಂದೇ ಕಾರಣಕ್ಕೆ. ಬಟ್ ಆವಾಗ ಜಾಸ್ತಿ ಯೋಚನೆನೂ ಮಾಡಲಿಲ್ಲ. ನಾ ಆಗಲೇ ಹೇಳಿದಾಗೆ ಹೊಸಬ್ಳು, ಒಂದು ಸಿನಿಮಾ ಮಾಡಿದ್ದೆ ಅಷ್ಟೇ, ಇದೆಲ್ಲ ಇನ್ನೂ ಅರ್ಥ ಆಗೂ ಇರಲಿಲ್ಲ. ಸಿನಿಮಾ ರಂಗ ಅಥವಾ ಪಾತ್ರಗಳು ಇವೆಲ್ಲ ಜಾಸ್ತಿ ಗೊತ್ತಿರಲಿಲ್ಲ. ಬಟ್ ಇವತ್ತಿಗೂ ನನಗೆ ಈ ಸಿನಿಮಾ ಒಪ್ಕೊಂಡಿದ್ದಕ್ಕೆ ಮಾತ್ರ ಯಾವುದೇ ರೀತಿಲೂ ಒಂದು ರಿಗ್ರೆಟ್ ಇಲ್ಲ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಅವಾಗ ಯೋಚನೆ ಮಾಡದೇ ಇದ್ರು ಇವಾಗ ಯೋಚನೆ ಮಾಡಿದ್ರಂತೂ ಖುಷಿ ಆಗುತ್ತೆ, ಒಪ್ಕೊಂಡು ಒಳ್ಳೆ ಕೆಲಸ ಮಾಡಿದೆ, ಒಂದು ಒಳ್ಳೆ ಸಿನಿಮಾದ ಭಾಗವಾಗಿದ್ದೆ ಅಂತ. ಆ್ಯಂಡ್ ಆಗಲೇ ಹೇಳ್ತಾ ಇದ್ನಲ್ಲ ಹಾಗೆ ಅಮೇರಿಕಾದಲ್ಲಿ ಇವಾಗ ಸ್ನೋ ಸಾಕಷ್ಟು ಕಡೆ ನೋಡಿ, ಸ್ವಿಟ್ಜರ್ಲ್ಯಾಂಡ್ಗೆ ಹೋದಾಗ ನೋಡಿದ್ದೀನಿ. ಇನ್ಫ್ಯಾಕ್ಟ್ ಅಲ್ಲೇ ಸ್ನೋ ಫಾಲ್ ಆಗ್ತಿದ್ದಾಗ ನಡೆದಿದ್ದು, ಡ್ರೈವ್ ಮಾಡಿದ್ದು ಎಲ್ಲ ಅನುಭವನೂ ಇದೆ. ಬಟ್ ಎಲ್ಲೇ ಸ್ನೋ ನೋಡಿದ್ರು ತಲೇಲಿ ಯಾವಾಗಲೂ ಫಸ್ಟ್ ಬರೋದೇ ಶಿಮ್ಲಾ, ಮತ್ತು ಅಲ್ಲಿ ಸ್ನೋ ಆಗಿದ್ದು, ಅನಂತ್ನಾಗ್ ಅವ್ರ ಗ್ಲೌಸ್ ಸುಟ್ಟಿದ್ದು. ಅಪ್ಪ ಇವತ್ತಿಗೂ ಯೋಚನೆ ಮಾಡಿದ್ರೆ ಒಂಥರ ಅನಿಸುತ್ತೆ. ಅಂದರೆ ಬರೀ ಗ್ಲೌಸ್ ಹಾಕ್ಕೊಂಡಿದ್ರು, ಗ್ಲೌಸ್ ಒಂಚೂರು ಸುಡ್ತು, ಅಷ್ಟರಲ್ಲಿ we were safe, ಎಲ್ಲರೂ ಆರಾಮಾಗಿ ಬಂದ್ವಿ, ಓಕೆ. ಇನ್ನೇನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ಟಿದ್ದಿದ್ರೆ, ಅಥವಾ ಇವಾಗ ಅನಂತ್ನಾಗ್ ಅವ್ರದ್ದೇ ಗ್ಲೌಸ್ ಹಾಕ್ಕೊಂಡಿದ್ರು, ಗ್ಲೌಸ್ ಹಾಕಿಲ್ಲದೆ ಇದ್ದಿದ್ರೆ ಕೈಗೆ ಏನಾದ್ರು ಸಿಡಿಲು ಇದಾಗಿದ್ರೆ, ಅಂದರೆ ಕ್ಯಾಮ್ರಾ ಹೊಡೆದು ಅದಾಗಿದ್ದು, ಅದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗುತ್ತಲ್ವಾ. ಸದ್ಯ ಅವತ್ತು ಏನೂ ತೊಂದರೆ ಆಗಲಿಲ್ಲ. ಬಟ್ ಈ ಅನುಭವ ಮಾತ್ರ ಅವತ್ತು ತುಂಬ ಹಿಂಸೆ ಆಗ್ತಿತ್ತು, ಓ ಏನಪ್ಪ ಇದು ಹಿಂಗೆಲ್ಲ ಸ್ನೋ ಆಗೋಯ್ತು ಓ ಅಂದ್ಕೊಂಡು ಬಂದ್ವಿ. ಇವಾಗ ಯೋಚನೆ ಮಾಡಿದ್ರೆ ಆ ಥರದ ಅನುಭವಗಳು ಬೇಕು. ಯಾಕೆಂದರೆ ಸುಮ್ಮನೆ ಏನೂ ಇಲ್ಲದೆ ಆರಾಮಾಗಿ ಇದ್ಬಿಟ್ಟಿದ್ದೀರೆ ನಾ ಇವತ್ತು ಇದನ್ನು ಜ್ಞಾಪಿಸ್ಕೋತಾ ಇರಲಿಲ್ಲ. ಏ ಹೋಗಿದ್ದೆ ಶೂಟಿಂಗ್ಗೆ, ಅಲ್ಲಿ ಶಿಮ್ಲಾಲ್ಲಿ ಶೂಟಿಂಗ್ ಮಾಡಿದ್ವಿ ಬಂದ್ವಿ ಅನ್ನೋದಾಗ ಹೋಗ್ತಿತ್ತು. ಬಟ್ ಹೀಗೆಲ್ಲ ಆಗಿದ್ರಿಂದನೇ ನಾನು ಯಾವತ್ತೂ ಎಲ್ಲಿ ಸ್ನೋ ನೋಡಲಿ ನೋಡದೇ ಇರಲಿ, ಬೆಳದಿಂಗಳ ಬಾಲೆ ಅಂದ ತಕ್ಷಣ ಇವೆಲ್ಲ ಜ್ಞಾಪಕ ಬರೋದು ಈ ರೀಸನ್ಗೆನೆ. ಅಂದರೆ ಆ ಥರದ ಅನುಭವಗಳಾದಾಗ್ಲೇ ನಮ್ಮ ಮನಸ್ಸಿನಲ್ಲಿ ಕೆಲವು ವಿಷಯಗಳು ಹಾಗೇ ಉಳಿದು ಬಿಡೋದು. ಸೊ ಇದು ಎಷ್ಟು ವರ್ಷ ಆದರೂ ಜ್ಞಾಪಿಸ್ಕೊಳ್ಳುವಂಥ ವಿಷಯ. ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾ, ಬೆಳದಿಂಗಳ ಬಾಲೆ ಫಸ್ಟ್ ಶೂಟಿಂಗ್ ಆಗಿದ್ದು, ಅದಾದ ನಂತರ ದೇಸಾಯಿ ಅವರು ನಿಷ್ಕರ್ಷ ಶುರು ಮಾಡಿದ್ರು.